ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ. ಶೇರ್ ಮಾಡೋ ಅಂಥ ಕಂಟೆಂಟ್ ವೀಡಿಯೋ ಇದೇನಲ್ಲ, ಬಟ್ ಕೇಳ್ಕೋಬೇಕು, ಕೇಳ್ಕೊತಾ ಇದ್ದೀನಿ. ಇದರಲ್ಲಿ ಇವತ್ತು ಡಿಸೆಂಬರ್ 1 ಅಲ್ವಾ, ಮಂತ್ ಎಂಡ್ 30, 31ನೇ ತಾರೀಕು ಎಂಡ್ ಆಗೋ ಅಷ್ಟರೊಳಗಡೆ ಒಂದು ದಿನವೂ ಸ್ಕಿಪ್ ಆಗಬಾರ್ದು ವೀಡಿಯೋನ ಅಂತ ಅಂದ್ಬಿಟ್ಟು ಇವತ್ತಿಂದ ಡೈಲಿ ವ್ಲಾಗನ್ನು ಹಾಕಬೇಕಂತ ಹಾಕಿದ್ದೀನಿ. ಒಂದು ಸಣ್ಣ ಸ್ಮಾಲು ಅಂದರೆ ಚಿಕ್ಕದಾಗಿ ಒಂದು ಹೇಳಿಕೆನ ಕೊಡ್ತೀನಿ ನಾನು. ಏನಂತ ಅಂದರೆ, ಈ ಮನೆಗೆ ಬಂದು ಸ್ವಲ್ಪ ಎಲ್ಲರಿಗೂ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಕಡೆಯೂ ಗಾಳಿ ಬೆಳಕು ಅಂದರೆ ಸಿಕ್ಕಾಪಟ್ಟೆ ಗಾಳಿ. ಇವಾಗ ಬೇರೆ ಶೂನ್ಯ ಮಾಸ ಸ್ಟಾರ್ಟ್ ಆಗ್ತಾಯಿದೆ, ಚಳಿಗಾಲ. ಧನುರ್ಮಾಸ ಅಂದಾಕ್ಷಣವೇ ಚಳಿ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮನೇಲಿ ಸಿಕ್ಕಾಪಟ್ಟೆ ಗಾಳಿ ಎಲ್ಲ ಬೀಸ್ತಾ ಇರುತ್ತೆ, ಎಲ್ಲೆಂದರಲ್ಲೂ ಗಾಳಿನೇ. ಹಾಗಾಗಿ ಮನೆ ಥಂಡಿ ಇರೋದ್ರಿಂದ ಎಲ್ಲರಿಗೂ ಕೂಡ ಹೆಲ್ತ್ ಇಶ್ಯೂ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಮನೇನ ಈ ರೀತಿ ವಿಡಿಯೋನ ಮಾಡಬೇಕಾಯ್ತು. ನಾಳೆಯಿಂದ ಯಾವುದೇ ಥರ ಮಿಸ್ ಆಗೋಲ್ಲ, ಕಂಟಿನ್ಯೂ ಆಗಿ ಬರುತ್ತೆ. ಈಗಲೂ ನೀವು ನೋಡ್ತಾ ಇರ್ಬೋದು, ನಾನು ಮಾತಾಡಬೇಕಾದ್ರೆ ನನಗೆ ಏನು ಮಾತಾಡ್ತಾಯಿದ್ದೀನಿ ಅದು ಸರಿಯಾಗೇ ಬರ್ತಾಯಿಲ್ಲ ವಾಯ್ಸು, ಆ ಥರ ಆಗ್ತಾಯಿದೆ. ಒಂದು 2-3 ಸತಿ ಇಷ್ಟು ವಾಯ್ಸನ್ನು ರೆಕಾರ್ಡ್ ಮಾಡೋದಕ್ಕೇ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡೆ ನಾನು. ಮೂಗಲ್ಲೇ ಮಾತಾಡಬೇಕು, ಆ ಥರ ಆಗ್ತಾಯಿದೆ. ಹಾಗಾಗಿ ಸದ್ಯಕ್ಕೆ ಆಗಿರೋ ನಾನು ಮಾಡ್ಕೊಂಡಿರೋ ಅಂತಹ ವೀಡಿಯೋನ ಈ ಹೇಳಿಕೆಯಲ್ಲಿ, ಅಂದರೆ ಈ ವಿಡಿಯೋದಲ್ಲಿ ಹೇಳಿಕೆನ ನಾನು ಹೇಳ್ಕೊತಾ ಇದ್ದೀನಿ. ಒಂದೊಂದ್ಸಲ ನಾನೇನು ಮಾತಾಡ್ತಾಯಿದ್ದೀನಿ ನನಗೇನೆ ಅರ್ಥ ಆಗ್ತಿಲ್ಲ, ಅಷ್ಟು ಕೋಲ್ಡು ಇದು ಇದೆ, ಶೀತ ಎಲ್ಲ ಆಗಿಬಿಟ್ಟಿದೆ, ತಲೆಭಾರ ಎಲ್ಲನೂ. ಹಾಗಾಗಿ ಯಾವುದೇ ಥರ ಮಾಡೋಕ್ಕಾಗ್ತಾಯಿಲ್ಲ. ಈಗ ಒಂಚೂರು ಪರವಾಗಿಲ್ಲ, ಹುಷಾರಾಗಿದ್ದೀನಿ. ನಾಳೆಯಿಂದ ಡೈಲಿ ವ್ಲಾಗನ್ನು ಹಾಕ್ತೀನಿ. ಯಾವುದೇ ಕಾರಣಕ್ಕೂ ಡಿಸೆಂಬರ್ ಎಂಡ್ ಆಗೋವರೆಗೂ ಒಂದು ದಿನವೂ ಸ್ಕಿಪ್ ಮಾಡಲ್ಲ, ಇದು ನನ್ನ ಪ್ರಾಮಿಸು. ಹಾಗೆ ದೇವ್ರ ಪೂಜೆ ಎಲ್ಲ ಮಾಡಿದೆ. ಈ ರೀತಿ ಸ್ಟ್ಯಾಂಡ್, TV ಸ್ಟ್ಯಾಂಡಲ್ಲಿ ನಾನು ದೇವ್ರ ಮನೇನ ಇಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಫುಲ್ಲು ಕಂಪ್ಲೀಟಾಗಿ ನಾನು ವಿಡಿಯೋ ಪೂರ್ತಿ ಒಂದು 30 to 45 minutes ವೀಡಿಯೋನ ಹಾಕ್ತೀನಿ ಡೈಲಿ. ನೀವು ನೋಡಿ ಸಪೋರ್ಟ್ ಮಾಡಬೇಕು. ಹಾಗೆಯೇ ಇಷ್ಟನ್ನು ನಾನು ಹೇಳ್ತಾ ಇದ್ದೀನಿ. Okay friends, bye, take care. ಏನಾದರೂ ಬೇಜಾರಾಗಿದ್ದರೆ ಸಾರಿ ನಾನೆಲ್ಲ ವ್ಯೂವರ್ಸಿಗೆ. ಆದಷ್ಟು ಬೇಗ ವೀಡಿಯೋಸು ಬೇಗ ಬೇಗ ಹಾಕ್ತೀನಿ, ವೆಯ್ಟ್ ಮಾಡ್ತಾಯಿರಿ. Thank you for watching, bye, take care.